ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Dnyanakashiacademyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ 10ನೇ ತರಗತಿಯ ವಿದ್ಯುತ್ ಶಕ್ತಿ ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದಾಗೆ ಮುಂದಿನ ಒಂದು ಕಾನ್ಸೆಪ್ಟ್ ಏನಪ್ಪ ಅಂದರೆ ರೋಧಕಗಳ ವ್ಯವಸ್ಥೆಯ ರೋಧ. ಅದರಲ್ಲಿ ಸರಣಿ ಕ್ರಮದಲ್ಲಿ ಜೋಡಿಸಿರುವಂಥ ರೋಧಕಗಳನ್ನು ಹಿಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡಿದ್ವಿ. ಇವಾಗ ಮುಂದುವರೆದು ಸಮಾನಾಂತರವಾಗಿ ಜೋಡಿಸಿರುವಂತಹ ರೋಧಕಗಳು, ಇದರ ಒಂದು ಡೆರಿವೇಷನ್, ಇದಕ್ಕೆ ಸಂಬಂಧಿಸಿದ ಎಕ್ಸಾಂಪಲ್ಗಳು ತುಂಬಾ ಇಂಪಾರ್ಟೆಂಟ್. 10th ಎಕ್ಸಾಮ್ಗಾಗಿರ್ಬೋದು ಅಥವಾ Gpstr ಎಕ್ಸಾಮ್ಗಾಗಿರ್ಬೋದು, ನ್ಯೂಮೆರಿಕಲ್ ಪ್ರಾಬ್ಲಮ್ಸ್ಗಳು ಕೂಡ ತುಂಬಾ ಇಂಪಾರ್ಟೆಂಟ್. ಆದ್ದರಿಂದ ಈ ಒಂದು ಕಾನ್ಸೆಪ್ಟನ್ನು ನಾವು ಸ್ಟಡಿ ಮಾಡೋದು ತುಂಬಾ ಇಂಪಾರ್ಟೆಂಟ್. ಇವಾಗ ನೋಡೋಣ, ಶುಷ್ಕ ಕೋಶಗಳು ಅಥವಾ ವಿದ್ಯುತ್ ಕೋಶ ಅಂತ ಕರಿತೀವಿ. ಕರೆಂಟ್ ಏನಾಗ್ತಾ ಇದೆ, ಈ ರೀತಿಯಾಗಿ ಪಾಸಿಟಿವ್ ಟರ್ಮಿನಲ್ನಿಂದ ಮೂವ್ ಆಗ್ತಾ ಇದೆ. ಎಕ್ಸ್, ವೈ ಮತ್ತು ಎಸ್, ಟಿ, ಪಿ, ಕ್ಯೂ, ಎಲ್, ಎಮ್ಗಳು ಇವು ತಂತಿಯ ಕೀಲು ಅಂತ ಹೇಳಿ ಕರಿತೀವಿ. R1, R2, R3 ಇವು ಸಮಾನಾಂತರವಾಗಿ ಜೋಡಿಸಿರುವಂತಹ ರೋಧಕಗಳು. ಅಮೀಟರು, ವೋಲ್ಟ್ ಮೀಟರ್, ಈ ರೀತಿಯಾಗಿ ಇದು ಒಂದು ವಿದ್ಯುತ್ ಮಂಡಲ. ಈ ಒಂದು ವಿದ್ಯುತ್ ಮಂಡಲದಲ್ಲಿ ನಾವು ಗಮನಿಸಬೇಕಾದ ಅಂಶ ಏನಪ್ಪ ಅಂದರೆ, ವಿದ್ಯುತ್ ಪ್ರವಾಹ ಐ ಸಂಯೋಜನೆಯಲ್ಲಿ ಪ್ರತಿಯೊಂದು ವಿಭಾಗದ ಮೂಲಕ ಪ್ರತ್ಯೇಕವಾಗಿ ಹರಿಯುತ್ತದೆ. ಅಂದರೆ ಸರಣಿ ಕ್ರಮದಲ್ಲಿ ಏನನ್ನ ನೋಡಿದ್ರಿ, ಕರೆಂಟ್ ಏನಾಗತ್ತೆ, ಮೂಲದಲ್ಲಿ ಏನು ಕರೆಂಟ್ ಉತ್ಪತ್ತಿ ಆಗ್ತಾ ಇತ್ತು ಅದು R1, R2, R3ಯಲ್ಲಿ ಸಮಾನಾಂತರವಾಗಿದ್ದಾಗ ಒಂದೇ ಕರೆಂಟ್ ಏನಾಗ್ತಾ ಇತ್ತು, ಪಾಸ್ ಆಗ್ತಾ ಇತ್ತು. ಬಟ್ ಇಲ್ಲಿ ಕರೆಂಟು ಇಲ್ಲಿಂದ ಪಾಸಾಗಿ ಇಲ್ಲಿ ಏನು ಮಾಡುತ್ತೆ ಅಂದರೆ ಮೂರು ಕಡೆಗೂ ಕರೆಂಟ್ ಏನಾಗುತ್ತೆ, ಡಿವೈಡ್ ಆಗುವಂಥದ್ದು. ಅಂದಾಗ ಇದಕ್ಕೆ ನಾವು I1, I2, I3 ಅಂತ ಹೇಳಿ ಕರಿತೀವಿ. ಇವಾಗ ಈ ಒಂದು ವಿದ್ಯುತ್ ಪ್ರವಾಹ ಏನಾಗುತ್ತೆ ಅಂದರೆ ಪ್ರತ್ಯೇಕವಾಗಿ ಪ್ರವೇಶಿಸುವಂಥದ್ದು. ಆದ್ದರಿಂದ ನಾವು ಏನಂತ ಹೇಳ್ಬೋದು, ವಿದ್ಯುತ್ ಈ ಒಂದು ಸಂಯೋಜನೆಯಲ್ಲಿ, ಈ ಒಂದು ವಿದ್ಯುತ್ ಮಂಡಲದ ಸಂಯೋಜನೆಯಲ್ಲಿ ಪ್ರತಿಯೊಂದು ವಿಭಾಗದ ಮೂಲಕ ಪ್ರತ್ಯೇಕವಾಗಿ ಪ್ರವೇಶಿಸುವಂಥ ವಿದ್ಯುತ್ ಪ್ರವಾಹಗಳ ಮೊತ್ತಕ್ಕೆ ಏನಾಗಿರುತ್ತೆ, ಸಮನಾಗಿರುತ್ತೆ. ಆದ್ದರಿಂದ I is equal to I1 plus I2 plus I3. ಇದನ್ನು ಸಮೀಕರಣ 1 ಅಂತ ಹೇಳಿ ಕರೆಯೋಣ. ಇವಾಗ ಸಮಾಂತರವಾಗಿ ಜೋಡಣೆಯಲ್ಲಿರುವಂಥ ರೋಧಕಗಳು ಏನಾಗಿರ್ತವೆ, ಸಮನಾದ ರೋಧವನ್ನು ಆರ್ ಪಿ ಅಂತ ಕರಿತೀವಿ. ಅಂದರೆ ಈ R1, R2, R3 ಎಲ್ಲವನ್ನು ಕೂಡಿ ನಾವು ಆರ್ ಪಿ ಅಂತ ಕರಿಬೋದು. ಅಂದರೆ ಸಮಾನಾಂತರವಾದ ರೋಧಕ್ಕೆ ನಾವು ಆರ್ ಪಿ ಅಂತ ಹೇಳಿ ಕರಿತೀವಿ. ನಂತರ ಇಲ್ಲಿ ನಾವು ಏನು ಮಾಡಬೇಕಪ್ಪ ಅಂದರೆ ಓಮ್ಸ್ನ ನಿಯಮವನ್ನು ಈ ಒಂದು ಸರ್ಕ್ಯೂಟ್ಗೆ ನಾವು ಅಪ್ಲೈಯನ್ನು ಮಾಡೋಣ. ಓಮ್ಸ್ ಲಾ ಏನು ಹೇಳುತ್ತೆ, V is directly proportional to I. ವಿದ್ಯುತ್ ಮಂಡಲದಲ್ಲಿರುವಂತಹ ವಿದ್ಯುತ್ ವಿಭವಾಂತರಕ್ಕೆ ಮತ್ತು ಆ ಒಂದು ಸರ್ಕ್ಯೂಟ್ನಲ್ಲಿ ಹರಿಯುವಂಥ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತೆ.
ಇದನ್ನು ನಾವು ಏನಂತ ಬರಿತೀವಿ? V is equal to R into I ಅಂತ ಬರಿತೀವಿ. ಹಾಗಾದರೆ ಇಲ್ಲಿ ನೆಕ್ಸ್ಟ್ ನಾವು ಈ ಒಂದು ಸೂತ್ರವನ್ನು ಯಾವ ರೀತಿ ಕನ್ವರ್ಟ್ ಮಾಡ್ಕೋಬೇಕು? ಇಲ್ಲಿ ಏನಾಗ್ತಾ ಇದೆ? ಕರೆಂಟ್ ಏನಾಗಿದೆ? ವೇರಿ ಆಗಿದೆ. ಆದ್ದರಿಂದ I is equal to V by R ಅಂತ ಆಗುತ್ತೆ. ಇದನ್ನು ಸಮೀಕರಣ 2 ಅಂತ ಹೇಳಿ ಕರೆಯೋಣ. ಈ ಸಮೀಕರಣಕ್ಕೆ ನಾವು RP ಅಂತ ಹೇಳಿ ಕರೆಯೋಣ. ನೆಕ್ಸ್ಟ್ ಏನಪ್ಪ ಅಂದರೆ ಓಮ್ನ ನಿಯಮವನ್ನು ಈಗ ಈ ಒಂದು ಸರ್ಕ್ಯೂಟ್ನಲ್ಲಿ ಈ ಒಂದು ಕರೆಂಟ್ಗೆ ನಾವು ಓಮ್ನ ನಿಯಮ ಅಪ್ಲೈ ಮಾಡಿದಾಗ ಇಲ್ಲಿ ಪ್ರತಿಯೊಂದು ಡಿವೈಡ್ ಏನಾಗುತ್ತೆ, ವಿಭಾಗಕ್ಕೂ ಕೂಡ ನಾವು ಓಮ್ನ ನಿಯಮವನ್ನು ಅಪ್ಲೈ ಮಾಡೋಣ. ಮೊದಲನೇದಾಗಿ R1ಗೆ ಅಪ್ಲೈ ಮಾಡೋಣ. R1ಗೆ ಅಪ್ಲೈ ಮಾಡಿದಾಗ ಅಲ್ಲಿ ಕರೆಂಟ್ ಏನಾಗಿರುತ್ತೆ? I1 ಆಗಿರುತ್ತದೆ. ಇಲ್ಲಿ ನೀವು ನೆನ್ಪಿಟ್ಕೋಬೇಕು, ಕರೆಂಟ್ ಎಲ್ಲಿ ಕೂಡ ಪಾಸ್ ಆದರೆ ಈ ಒಂದು ಮೂರು ವಿಭಾಗದಿಂದ, ಮೂಲ ಕರೆಂಟಿಂದ ಮೂರು ವಿಭಾಗಕ್ಕೂ ಡಿವೈಡ್ ಆದಾಗ ಕೂಡ ಏನಾಗಿರುತ್ತೆ, ಇಲ್ಲಿ ವಿದ್ಯುತ್ ವಿಭವಾಂತರ ಏನಾಗಿರುತ್ತೆ? ಸೇಮ್ ಆಗಿರುತ್ತೆ. ಆದ್ದರಿಂದ ಯಾವುದೇ ರೀತಿಯಾದ ಚೇಂಜಸ್ಸನ್ನು ಮಾಡುವಂತಿಲ್ಲ. V divided by R1 ಅಂತ ಆಗುತ್ತೆ. ಇದು ರೆಸಿಸ್ಟೆನ್ಸ್ 1ರಲ್ಲಿ. ಅದೇ ರೀತಿಯಾಗಿ R2ನಲ್ಲಿ ವಿದ್ಯುತ್ ವಿಭವಾಂತರ ಒಂದೇ ಆಗಿರುತ್ತೆ, ರೆಸಿಸ್ಟೆನ್ಸ್ R2 ಇರುತ್ತೆ. I3 is equal to V divided by R2. ಈ ಎಲ್ಲ ಸಮೀಕರಣಕ್ಕೆ ನಾವು 3 ಅಂತ ಹೇಳಿ ಕರೆಯೋಣ. ಇವಾಗ ಮೂರು ಸಮೀಕರಣವನ್ನು, ಈ ಮೂರನೇ ಸಮೀಕರಣ ಏನಿದೆ, ಎರಡನೇ ಸಮೀಕರಣ ಏನಿದೆ, ಇದನ್ನು ನಾವು ಸಮೀಕರಣ 1ರಲ್ಲಿ ಅಪ್ಲೈನ ಮಾಡೋಣ. ಸಮೀಕರಣ 2 ಮತ್ತು 3ನ್ನು ಸಮೀಕರಣ 2 ಮತ್ತು 3ನ್ನು ಸಮೀಕರಣ 1ರಲ್ಲಿ ಆದೇಶಿಸೋಣ. ಐ ಅಂದರೆ ಏನಿದೆ? I is equal to V divided by RP ಅಂತ ಇದೆ. I1 ಅಂದರೆ ಎಷ್ಟಿದೆ? V is equal to R1 ಅಂತ ಇದೆ. ಪ್ಲಸ್ I2 ಅಂದರೆ V divided by R2 ಅಂತ ಇದೆ. I3 ಅಂದರೆ ಎಷ್ಟಿದೆ? V divided by R3 ಅಂತ ಇದೆ. ಎಲ್ಲದರಲ್ಲೂ ಕಾಮನ್ ಆಗಿರೋಂಥದ್ದೇನು? ವಿಭವಾಂತರ. ಆದ್ದರಿಂದ V into bracket 1 by RP is equal to V into bracket 1 by R1 plus 1 by R2 plus 1 by R3. ಎರಡು ಕಡೆಗೂ ವಿ ವಿ ಕ್ಯಾನ್ಸಲ್ ಆಗುತ್ತೆ. ಸೊ ನೆಕ್ಸ್ಟ್ ನಮಗೆ ಲಾಸ್ಟಿಗೆ ಉಳಿಯುವಂಥ ಸ್ಟೆಪ್ ಏನಪ್ಪ ಅಂದರೆ RP is equal to 1 by R1 plus 1 by R2 plus 1 by R3.
ಒಂದು ವಿದ್ಯುತ್ ಮಂಡಲವನ್ನು ಸಮಾನಾಂತರವಾಗಿ ಜೋಡಿಸಿದಾಗ ವಿದ್ಯುತ್ ರೋಧಕವನ್ನು ಕಂಡುಹಿಡಿಯಲು ನಾವು ಬಳಸುವಂತಹ ಸೂತ್ರ ಏನಪ್ಪ ಅಂದರೆ 1 by RP is equal to 1 by R1 plus 1 by R2 plus 1 by R3. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಸೂತ್ರವಾಗಿದೆ. ಇದನ್ನು ನೆನ್ಪಿಟ್ಕೊಳ್ಳಿ. ಸಮಾನಾಂತರವಾಗಿ ಜೋಡಿಸಿರುವಂತಹ ರೋಧಕಗಳು. ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಒಂದು ನೋಟ್ಸ್ ಏನಿದೆ ನಮ್ಮ ವಾಟ್ಸಪ್ ಚಾನಲಲ್ಲಿ ನಿಮಗೆ ಲಭ್ಯ ಇರುತ್ತೆ. ಅದರ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದನ್ನು ಕ್ಲಿಕ್ ಮಾಡೋದರ ಮೂಲಕ ನಮ್ಮ ಚಾನಲನ್ನು ಫಾಲೋ ಮಾಡಿ, ಅಲ್ಲಿ ನಿಮಗೆ ಬೇಕಾಗಿರುವಂಥ ನೋಟ್ಸ್ ಸಿಗುವಂಥದ್ದು. ಇಷ್ಟೊತ್ತು ಈ ಒಂದು ವಿಡಿಯೋನ ನೋಡಿದ್ದಕ್ಕೆ thank you so much. ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ನ್ಯೂಮೆರಿಕಲ್ ಪ್ರಾಬ್ಲಮ್ಸ್ಗಳನ್ನು ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you, thank you so much.